ನಿಂತು ಬೇನೆ ಗಿಡ ಮೇಲೆ ಜೇನು ಬಿಡ್ತಿದ್ನು. ಜೇನ ರಿಮೂವ್ ಮಾಡ್ಬಿಟ್ಟು ನೋಡ್ರಿ. ಎಲ್ಲರಿಗೂ ನಮಸ್ಕಾರ. ಆದರೆ ನಾನು ನಿಮ್ಮ ಪ್ರೀತಿಯ Raghuveer Desai. ಮನೆಯಲ್ಲಿ ಜೇನುಹುಳಗಳು ತೊಂದರೆ ಕೊಡಕುಂತವಂತ ಚಲೋ ನಡ್ರಿ. ರೋಡ್ ಕ್ರಾಸಿಂಗ್ ಮಾಡಕ್ ಕುಂತೀನಿ. ಎಲ್ಲರೂ ಬಸ್ ಸ್ಟ್ಯಾಂಡ್ ನನ್ನ ನೋಡಕ್ ಕುಂತ ಬಿಟ್ರ ನೋಡ್ರಿ. ಸಮಸ್ಯೆ ಆಗೈತಿ, ಇಲ್ಲಿ ಜೇನ್ ಬಿಡಿಸ್ಬೇಕು, ತೊಂದರೆ ಕೊಡಕ್ ಕುಂತವಂತ. ಇದೇ ಮೊನ್ನೆ ನೋಡ್ರಿ, ಇವಾಗ ಜೇನ್ ರಿಮೂವ್ ಮಾಡಕ್ ಬಂದಿನ್ರಿ. ಯಾಕರ ಬೇನೆ ಗಿಡ ಹತ್ತಿ ನೋಡ್ರಿ ಇವಾಗ. ಶವಿ ಜೇನು ತುಪ್ಪ ಬಿಡ್ಸೇ ಬಿಟ್ಟೆ ಗೆಳೆಯರೇ. ತುಪ್ಪ ಸೂಸನ್ ಬರ್ರಿ ಇವಾಗ. ಸೆಟ್ ಮಾಡ್ತಾರಂತ ನಮ್ ಸರು. ಸರ್, ತುಪ್ಪ
ಅಡ್ಡಿಲ್ಲ, ಸೂಪರ್ ಆಗೈತಿ.
ಸೂಪರ್ ಆಗೈತೆ ಸರ್.
ಭಾರಿ ಚಲೋ ಐತಿ.
ಹೋಗೋಣ ಅವ್ರ, ಮತ್ತೆ ಬರ್ತೀನಿ.
ಸೂಪರ್ ಐತೆ.
ಸೂಪರ್ ಐತೆ. ಗೆಳೆಯರಿಗೆ ಎಲ್ಲರಿಗೆ ತುಪ್ಪ ಟೇಸ್ಟ್ ಮಾಡ್ತಿದ್ದೆ, ಖುಷಿ ಆದ್ರ ಅವರು. ತುಪ್ಪ ಟೇಸ್ಟ್ ಮಾಡ್ತೀನಿ ಹೆಂಗೈತೆ ಅಂತ. ಜೇನ್ ತುಪ್ಪ ಎಷ್ಟು ಶುಭಿ ಆಗಿದೆ, ಸೂಪರ್ ಸೂಪರ್. ಎಲ್ಲರಿಗೂ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.